ಅದಕ್ಕೆ ಇವತ್ತು ಈ ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ
ಸಿದ್ಧಾರ್ಥಿ ಒಳಗ
ಆ ನಿಡೋಣಿ ಗ್ರಾಮದ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡಿಕೊಂಡು ಆ ಸತ್ಯ ಸಿದ್ಧರ ಸೇವಾದೊಳಗೆ ಎರಡು ಘರ್ಷಣೆಗಳನ್ನ ಮಾಡಬೇಕು.
ಕೂಡಿಕೊಂಡು ಹೌದು ಹೌದು.
ಸಂದಿಗೆ ಸಂದ ಬರ್ತೈತೆ ಅಂದ್ರ ಬರ್ತೈತೆ ಅಂತ ಹೇಳ್ಬೇಕು, ಇಲ್ಲಂದ್ರ ಇಲ್ಲ ಅಂತ ಹೇಳ್ಬೇಕಂತ ಹೇಳಿದ್ರು.
ಇಲ್ಲಂದ್ರ ಹೌದು ಹೌದು ಹೌದು.
ಅದಕ್ಕೆ ನಮ್ಮ ಹಿರಿ ಕಲಾವಂತರು ಇದೇ ಗ್ರಾಮದವರಾಗಿರ್ತಕ್ಕಂತ ನಮ್ಮ ಕುಲಕರ್ಣಿ ದಾದವರಿಗೆ ಆ ಎರಡು ಪ್ರಶ್ನೆಗಳನ್ನ ಯಾಕಪ್ಪ ಅಂತಂದ್ರೆ ಅವರೇ ಕೇಳ್ತಾರ ಅಂತ ಹೇಳಿ ಮಾಡಿದ್ದೀವಿ.
ಯಾರೀ ಸರ್ ಅವರು?
ಕಮಿಟಿ ಅವರು ಸಮಯ ಬಹಳ ಆಗ್ಯದ, ನೀವೇ ಕೇಳ್ರಿ ಅಂದಾಗ ಎರಡು ಪ್ರಶ್ನೆಗಳನ್ನ ದಾದಾ ಅವ್ರಿಗೆ ಮಾಡಿದ್ದೆ.
ಮೊದಲನೇ ಸಂದಿನೊಳಗ ಏನೇನಂತ ಮಾಡಿದ್ರಿ?
ಮೊದಲನೇ ಸಂದಿನೊಳಗ ಒಂದು ಬ್ರಾಹ್ಮಣ ಸಮಾಜದವರ 7 ಹಟ್ಟಿ ದನಗಳ ಒಂದು ಗೊಂತು ಇತ್ತು.
ಹೌದ್
ಅವರ ಇಲ್ಲದ ಸಂದರ್ಭದೊಳಗ ಎಲ್ಲಾ 7 ಹಟ್ಟಿ ದನಕರಗಳೆಲ್ಲ ಗೊಂತು ಕಿತ್ತುಕೊಂಡು ಹೋದವು.
ಹೌದ್
ಒಬ್ಬಕ್ಕಿ ದೇವಿ ಆ 7 ಹಟ್ಟಿ ದನಗಳನ್ನ ಒಮ್ಮೆ ಕರ್ಸ್ಯಾಳ. ಅಕ್ಕಿ ಹೆಸರೇನು ಮತ್ತ ಅಕ್ಕಿ ಹೆಂಗ ಕರ್ಸ್ಯಾಳು?
ಹೌದು ಹೌದು.
ಇದಕ್ಕೆ ಉತ್ತರ ಅವರು ಸಿಕ್ಕಿಲ್ಲ.
ಸಿಕ್ಕಿಲ್ಲ
ಸಿಕ್ಕರ ಹೇಳ್ತೀವ ಅಂತ ಹೇಳಿದ್ರು, ಅವರು ಸಿಕ್ಕಿಲ್ಲ ಅಂತ ಹೇಳ್ಯಾರ.
ಸಿಕ್ಕಿಲ್ಲ ಅಂತ ಹೇಳ್ಯಾರಿ ಅವ್ರು ಈಗಾಗಲೇ. ಹೌದ್.
ಇನ್ನೊಂದು ಪ್ರಶ್ನೆ ಏನ್ ಕೇಳಿದ್ವಿ ಅಂದ್ರ,
ಏನಂತ ಕೇಳಿದ್ರಿ?
ಹಾಲು ಮತದೊಳಗ ಒಬ್ಬ ಸಿದ್ಧ ಬ್ರಿಟಿಷರ ಜೋಡಿ ಹೋರಾಡಿ ಬ್ರಿಟಿಷರ ಖಡ್ಗದಿಂದ ತನ್ನ ರುಂಡವನ್ನು ಹೊಡೆದಾಗ ರುಂಡ ಮುಂಡ ಬ್ಯಾರೆ ಆಗಿ ಬಿತ್ತು.
ಹೋರಾಡಿ ಹೌದ್.
ಆ ಬಿದ್ದಿರ್ತಕ್ಕಂಥ ರುಂಡ ಮಾತಾಡ್ಯದ.
ರುಂಡ ಮಾತಾಡ್ಯದ.
ಆ ಸಿದ್ಧನ ಹೆಸರೇನು ಮತ್ತ ಅವ ಯಾವೂರು ಸಿದ್ಧ ಅಂತ ಕೇಳಿದ್ನಿ.
ಯಾವೂರು ಸಿದ್ಧ ಅಂತ ಕೇಳಿದ್ರಿ.
ಅದಕ್ಕೆ ನಮ್ಮ ದಾದಾಜಿ ಅವರು ಹೇಳಿದ್ರು, ಅವ ಹಾಲು ಮತದೊಳಗ ಆ ಜುಮ್ಮಣ್ಣ ಮುತ್ತೆ ಅಂತಕ್ಕಂಥವ ಉತ್ತರ ಕರೆಕ್ಟ್ ಅದ.
ಏನಂತ ಹೇಳಿದ್ರು? ಕರೆಕ್ಟ್ ಅದ. ಇನ್ನೊಂದು ಏನ್ ಹೇಳ್ಬೇಕಾಗಿತ್ರಿ?
ಯಾವ ಊರ ಅಂತ ಏನ್ ಕೇಳಿಲ್ಲ, ಆ ಊರ ಹೆಸರು ಹೇಳಿಲ್ಲ.
ಹೌದು ಹೌದು.
ಆ ಊರು ಯಾವುದಪ್ಪ ಅಂದ್ರೆ ಇದೇ ವಿಜಯಪುರ ಜಿಲ್ಲಾ, ವಿಜಯಪುರ ತಾಲೂಕಿನ ಕವಡಿಮಟ್ಟಿ ಅನ್ನೋ ಗ್ರಾಮ.
ವಿಜಯಪುರ ಜಿಲ್ಲಾ, ಹೌದು ಹೌದು
ಕವಡಿಮಟ್ಟಿ ಅನ್ನೋ ಗ್ರಾಮದೊಳಗ ಜುಮ್ಮಣ್ಣ ಮುತ್ತೆ ಬ್ರಿಟಿಷರ ಜೋಡಿ ಹೋರಾಡಿ ರುಂಡ ತೆಳಗ ಬಿದ್ದಾಗ ಆ ರುಂಡ ಮರುದಿನ ತಮ್ಮ ತಮ್ಮ ಬಂದಾಗ ತಮ್ಮಣ್ಣ ಜೋಡಿ ರುಂಡ ಮಾತಾಡ್ಯದ.
ಹೌದು ಹೌದು.
ಅವಾಗ ರುಂಡ ಮಾತಾಡಿ ಆ ಸತ್ಯ ಸಿದ್ಧ ಪವಾಡವನ್ನು ಉಳಿಸ್ಯಾನ.
ಅರ್ಧ ಮಾರ್ಕ್ಸ್ ಅಟ್ಟರಿ, ಅದಕ್ಕೆ ಅರ್ಧ ಉತ್ತರ ಹೇಳ್ಯಾರು.
ಇಲ್ಲ, ಆ ಉತ್ತರ ರುಂಡ ಮಾತಾಡಿದ ಊರ ಹೆಸರು ಹೇಳಿಲ್ಲ ದಾದಾಜಿ ಅವರು.
ಹೌದು.
ಆದ್ರೂ ಅವ್ರು ಉತ್ತರ ಕೊಟ್ಟಾರಪ್ಪ ಅಂತಂದ್ರ, ಯಾಕಂದ್ರ ಎಷ್ಟು ಸತ್ಯ ಸಿದ್ಧರೊಳಗ ಜಗತ್ತಿನೊಳಗ ಏನೇ ಇದ್ರು ಕೂಡ ಎಲ್ಲನ್ನ ಸತ್ಯಕ್ಕೆ ಸತ್ಯ ಅನ್ಬೇಕು, ಮಿಥ್ಯಕ್ಕೆ ಮಿಥ್ಯ ಅನ್ಬೇಕು.
ಏನ್ರಿಪ್ಪ? ಹೌದು ಹೌದು
ಅದಕ್ಕೆ ಇನ್ನೊಂದು ಪ್ರಶ್ನೆಯನ್ನ ಕೇಳಿದೀವಿ. ಅದಕ್ಕ ಮುಂದಿನ ಸಂತ ತಕ ನೀವು ಟೈಮ್ ಕೊಡಂದ್ರ ಇನ್ನೊಂದ್ ಚಾನ್ಸ್ ನಮ್ ದಾದಾಜಿ ಅವ್ರಿಗೆ ಕೊಡ್ತೀವಿ.
ಹೌದು.
ಇಲ್ಲ ಅದಕ್ಕೆ ಉತ್ತರ ಹೇಳ್ರಿ ಮತ್ತೆ ಕೇಳಂದ್ರ ಕೇಳ್ತೀವಿ.
ಯಾಕ್ರಿ?
ಇನ್ನ
ಚಾನ್ಸ್ ಕೊಡು ನಾನು ನೋಡ್ರಿ.
ಹಾ ಹಾ ಇನ್ನ ಅವ್ರು ನಮಗೊಂದ್ ಎರಡು ಪ್ರಶ್ನೆ ಕೇಳ್ಯಾರ ನನ್ನ.
ಏನಂತ ಕೇಳ್ಯಾರಿ?
ಆ ಹಾಲು ಮತ್ತದ ಒಳಗ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯಾದ ಮಕ್ಕಳು.
ಹೌದ್ ಹೌದ್
ಪುಣ್ಯಾದ ಮಕ್ಕಳೊಳಗ ಮಾಯಾದ ಮಗ ಮಾಧುಲಿಂಗಂದು ಮಾದೇವನ ಅವತಾರ.
ಹೌದು ಹೌದು.
ಯಾಕ ಯೋಗಿನಾಥ ಅಮೋಘ ಸಿದ್ಧಗ ಕೈಲಾಸದೊಳಗ ಮಾಧುಲಿಂಗಗ ಮಾಯಾದ ಮಗ ಮಾಧುಲಿಂಗ ಮಾದೇವನ ಅವತಾರದಿಂದ ಇದ್ದ.
ಹೌದ್ ಹೌದ್
ಮುಂದ ಮರ್ತ್ಯ ಲೋಕದೊಳಗ ಮಕ್ಕಳಾಗಿ ಮಾದಣ್ಣಾಗಿ ಹುಟ್ಟಿ ಬಂದ.
ಹೌದು ಹೌದು ಹೌದ್ರಿಪ್ಪ.
ವಿಷ್ಣುವಿನ ಅವತಾರ ಮಂಗರಾಯಿ ಸಿದ್ಧ, ಬ್ರಹ್ಮನ ಅವತಾರ ಕರ್ಣಿ ಮಲಕಾರಿ ಸಿದ್ಧ.
ಹೌದ್ ಹೌದು ಹೌದು ಹೌದು.
ಮೂರು ಮಂದಿ ಕೈಲಾಸದೊಳಗ ಗುರು ಆಗಿದ್ರು, ಮರ್ತ್ಯ ಲೋಕದೊಳಗ ಮಕ್ಕಳಾದ್ರು. ಮಕ್ಕಳಾಗಲಕ್ಕೆ ಕಾರಣದ ಎಲ್ಲಣ್ಣ.
ಏನದರಿಪ್ಪ ಕಾರಣ?
ಕೈಲಾಸದೊಳಗ ಮಾದೇವನ ಅವತಾರ ಮಾಧುಲಿಂಗ ತಾಳ್ಬೇಕಾದ್ರೆ ಮಾದೇವ ಪ್ರಸಾದ ಗಂಟು ಕೊಟ್ಟಿದ್ದ.
ಹೌದು ಹೌದು ಹೌದು.
ವಿಷ್ಣುವಿನ ಅವತಾರಕ್ಕ ವಿಷ್ಣುವಿನ ಅವತಾರ ಇರ್ತಕ್ಕಂಥವ ಅವನಿಗೆ ಕಂಬಳಿ ಕೊಟ್ಟಿದ್ದ.
ಹೌದು
ಬ್ರಹ್ಮನ ಅವತಾರ ಬ್ರಹ್ಮ ಏನು ಮಾಡಿದಪ್ಪ ಅಂದ್ರ ಬೆತ್ತ ಕೊಟ್ಟಿದ್ದ.
ಹೌದು ಹೌದು ಹೌದು.
ಕೈಲಾಸದಾಗ ಒಂದೊಂದು ವಸ್ತು ಕೊಟ್ಟಿರು, ಕೊಡುವತ್ನಾಗ ಒಂದು ಮಾತು ಹೇಳಿದ್ರು.
ಏನಂತ ಹೇಳಿದ್ರಿ?
ಮತ್ತೆ ಲೋಕದೊಳಗೆ ನಿನ್ನ ಮಕ್ಕಳಾಗಿ ಹುಟ್ಟಿ ಬರ್ತೀವಿ, ನಮ್ಮನ್ನ ಗುರ್ತಿಡುದ ನಮ್ಮ ವಸ್ತು ನಮಗೆ ಕೊಟ್ಟಿಪ್ಪ ಅಂತಂದ್ರ ಬೇಕಾದ ವಸ್ತುಗಳು ನಿನ್ನ ಕೈವಶ ಆಗಿಬಿಡ್ತಾವ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹೌದ್ ಹೌದು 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 ಹೌದು.
ಇಲ್ಲಿ ನಮ್ಮ ದಾದಾಜಿ ಅವರು ಏನು ಪ್ರಶ್ನೆ ಕೇಳ್ಯಾರು?
ಏನಂತ ಕೇಳ್ಯಾರಿಪ್ಪ ಅವರು?
ಆ ಮಾಧವಲಿಂಗ ನಾಲ್ಕು ಮಂದಿ ಮಕ್ಕಳು, ಅಮರಾಯಿ ಸಿದ್ಧ, ಯೋಗಿ ಸಿದ್ಧ, ಆ ಮಳಿ ಮಲ್ಲಪ್ಪ ಅಂತಕ್ಕಂಥ ಲಾಸ್ಟ್ನೇದ ಅವನ್ ನಾಲ್ಕನೆಯ ಮಗ ಅದಾನ.
ಹೌದ್ ಮಳಿ ಮಲ್ಲಪ್ಪಗೆ.
ಮಳಿ ಮಲ್ಲಪ್ಪಗ ಪರಮಾನಂದ ಅಂತೇಳಿ ಯಾಕೆ ಹೆಸರು ಬಂತು
ಹೌದು ಹೌದು.
ಅಂತಕ್ಕಂಥದ್ದು ಇದೊಂದು ಹಾಲ ಮತದೊಳಗ
ಪ್ರಶ್ನೆ ಕೇಳ್ಯಾರಿಪ್ಪ.
ಕೇಳ್ಯಾರ. ಇನ್ನೊಂದು ಏನ್ ಕೇಳ್ಯಾರಪ್ಪ ಅಂತಂದ್ರ, ಹಾಲ ಮತದೊಳಗ ಒಬ್ಬ ಸಿದ್ಧಗ ಬಂಗಾರ ಜೆಂಡ ಆಯ್ತದ.
ಹಾಲು ಮತದೊಳಗ ಹೌದ್ ಹೌದು ಹೌದು.
ಇವು ಎರಡು ಪ್ರಶ್ನೆಗಳನ್ನ ಕೇಳ್ಯಾರ.
ಯಾವ ಸಿದ್ಧತೆ ಕೇಳ್ಯಾರ?
ಆ ಯಾವ ಸಿದ್ಧಗ ಬಂಗಾರ ಚೆಂಡ ಅಂತ ಕೇಳ್ಯಾರ.
ಹೌದು ಹೌದು.
ಅವ್ರಿಗೆ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಗೆ ಉತ್ತರ ಹೆಂಗದಪ್ಪ ಅಂತಂದ್ರ, ನಮಗ ಮಳೆ ಮಲ್ಲಪ್ಪಗ ಪರಮಾನಂದ ಅಂತೇಳಿ ಯಾವಾಗ ಹೆಸರು ಬಂತಪ್ಪ ಅಂತಂದ್ರೆ ಎಲ್ಲನ್ನ
ಹೆಂಗ ಸಿಕ್ಕದ್ರಿಪ್ಪ? ಹೌದ್ ಯಾವಾಗ ಬರ್ತದ್ರಿಪ್ಪ?
ಅವನಿಗೆ ಸನ್ಯಾಸಿ ಪಟ್ಟವನ್ನ
ಸನ್ಯಾಸಿ ಪಟ್ಟವನ್ನ ಹೌದ್
ಕಟ್ಟಿದಾಗ ಅವನಿಗೆ ಮಳಿ ಮಲ್ಲಪ್ಪ ಹೋಗಿ ಪರಮಾನಂದ ಅಂತೇಳಿ ಹೆಸರಿಟ್ಟಾರು.
ಹೌದು ಹೌದು ಹೌದು.
ಇದು ನಿಮಗ ಬುಕ್ಕ ಯಾವದಪ್ಪ ಅಂತಂದ್ರ ಹಾಲು ಮತ್ತ ಅಧ್ಯಯನ ಮಾಲೆ 6 ಬರ್ದಿರ್ತಕ್ಕಂಥ ಚೆನ್ನಪ್ಪ ಕಟ್ಟಿ, ಪೇಜ್ ನಂಬರ್ 30.
ಯಾವದ್ರಿ? ಮಾಲೆ ಹೌದು ಹೌದು.
ಇದು ನೀವು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಗೆ ಉತ್ತರ ಹಿಂಗದ ದಾದಾಜಿ ಅವರ.
ಇನ್ನೊಂದು ಹುಡುಕ್ಯಾಡಕತ್ತೇವು.
ಇನ್ನೊಂದು ಹಾಲು ಮತದೊಳಗ ಒಬ್ಬ ಸಿದ್ಧಗ ಬಂಗಾರ ಜೆಂಡ ಅದ ಅಂತ ಹೇಳಿರಿ.
ಹೌದ್
ನಮ್ಮ ಸಂದ ಮುಗಿದ್ರೊಳಗ ಸಿಕ್ತಂದ್ರ ಹೇಳ್ತೀವಿ.
ಹೌದು ಹೌದು
ನಮ್ಮ ಸಂದ ಮುಗಿದ್ರೊಳಗೆ ಸಿಗ್ಲಿಲ್ಲ ಅಂದ್ರ ಮುಂದಿನ ಸಂದಿಗೆ ದಾದಾಜಿ ಅವ್ರು ನೀವು ಉತ್ತರ ಕೊಟ್ಟ ಮತ್ತೆ ಎರಡು ಪ್ರಶ್ನೆಗಳನ್ನ ಕೇಳ್ರಿ.
ಹೌದು ಹೌದು ಹೌದು. ಬರೋಬರಿ ಅದರಿಪ್ಪ, ಬರೋಬರಿ ಅದ.
ಏನ್ರಿ
ಈಗ ಒಂದು ಮಾಡ್ತೀವಿ, ಆಗಲದೊಂದು ಉಳ್ದೈತ್ರಲ್ಲ.
ಉಳ್ದದ್ದು ಅದನ್ನ ಕಾಯಿಂಡ್ರ ಹೇಳುಂಡ್ರು.
ಹಾ, ಹೇಳಬೇಕು. ಸಂದಿಗೆ ಸದ್ದು ಕುಲ್ಲ ಆಗಲಿ ಅಂದ್ರೆ ಎಲ್ಲನ್ನ.
ಹೌದ್.
ನಮ್ಮ ಕುಲಕರ್ಣಿದವ್ರಿಗೆ ಕೇಳಿರ್ತಕ್ಕಂಥ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಅದು?
ಹಾಲು ಮತ್ತದ ಒಂದು ಸಿದ್ಧಾರ್ಥಿ ಒಳಗ ಘರ್ಷಣೆ ಏನಪ್ಪಾ ಅಂತ ಕೇಳಿದ್ವಿ ಅಂತಂದ್ರ, ಏಳು ಹಟ್ಟಿಗೆ ಹೇಳಿರ್ತಕ್ಕಂಥದ ಏಳು ಹಟ್ಟಿ ಬ್ರಾಹ್ಮಣರ ಒಂದು ಗೊಂತು ಏನಾಗಿತ್ತಪ್ಪ ಅಂದ್ರ ಪರಾರಿ ಆದಾಗ ತಂದಕ್ಕಿ ದೇವಿ ಯಾರಪ್ಪ ಅಂತಂದ್ರ
ಏನ್ರಿ ಅದು? ಹೌದು. ಯಾ ದೇವಿರಿಪ್ಪ?
ಚೌಡಮ್ಮ ದೇವಿ ಅಂತಕ್ಕಿ.
ಹೌದು ಹೌದು.
ಚೌಡಮ್ಮ ಅಂತಕ್ಕಂಥ ದೇವಿ ತನ್ನ ತುರುಬವನ್ನ ಏಳು ಭಾಗ ಮಾಡಿ, ಎಷ್ಟು ಭಾಗ ಮಾಡಿ?
ಹೌದು. ಏಳು ಭಾಗ ಮಾಡಿ.
ತನ್ನ ಜಡಿಯನ್ನ ಏಳು ಭಾಗ ಮಾಡಿ, ಏಳು ಭಾಗವನ್ನ ಒಂದೊಂದು ಭಾಗದಿಂದ ಒಂದೊಂದು ಹಟ್ಟಿಯನ್ನ ಒಮ್ಮೆ ತಂದು ಬಿಟ್ಟಳಕ್ಕೆ ಚೌಡಮ್ಮ ದೇವಿ ಅಂತ ಹೇಳಿ.
ಹೌದು ಹೌದು ಹೌದು.
ಇದು ನಿಮಗ ಬುಕ್ಕ ಬೇಕಾದ್ರ ಹಾಲು ಮತದೊಳಗ ಯಾವದಪ್ಪ ಅಂತಂದ್ರ ನಮಗೆ ಇದಕ್ಕೆ ಆಧಾರ ಬುಕ್ಕ ಅಂತಂದ್ರ ಗ್ರಾಮ ದೇವತೆ ಅಂತಕ್ಕಂತ ಬುಕ್ಕ.
ಹೌದು ಹೌದು ಹೌದು.
ಅದಕ್ಕೆ ನಮ್ಮ ದಾದಾಜಿ ಅವರಿಗೆ ಎರಡು ಮಾತುಗಳನ್ನ ಕೇಳಿದ್ದೀವಿ.
ಹೌದು.
ಒಂದ ಉತ್ತರ ತಮಗ ಗೊತ್ತಿದ್ದಷ್ಟು ಹೇಳಿದ್ರು, ಇನ್ನೊಂದು ಉತ್ತರ ಹೇಳಿಲ್ಲ, ಅದನ್ನ ನಾವೇ ಹೇಳಿವಿಲ್ಲಣ್ಣ.
ಹೌದು. ಹೌದು ಹೌದು.
ಇನ್ನು ಸರ್ಜೋಡಿ ಕಲಾವಂತರಿಗೆ ಮತ್ತೆ ಎರಡು ಪ್ರಶ್ನೆಗಳನ್ನ
ಮಾಡ್ಬೇಕಾಗ್ಯದ.
ಮಾಡ್ರಿ ಅಂತೇಳಿ ಕಮಿಟಿ ಅವ್ರು ಹೇಳಕತ್ತಾರ.
ಹೌದ್.
ಆ ಹಾಲು ಮತ್ತದ ಒಂದು ಸಿದ್ಧಾರ್ಥಿ ಒಳಗ ಹೆಂಗ ಪ್ರಶ್ನೆ ಅಂತಂದ್ರ, ಯಾಕಂದ್ರ ಜಗತ್ತಿನೊಳಗ ಎಷ್ಟೋ ಶಾನ್ಯಾರ ಅದಾರಂದ್ರೂ ಆ ಒಬ್ಬರಿಗೆ ತಲೆ ಮೇಲೆ ಒಬ್ಬರ ಕೈ ಅದ.
ಹೆಂಗ್ರಿಪ್ಪ ಅದು? ಹೌದ್. ಅದಾರಿಪ್ಪ ಅದ.
ಅದಕ್ಕ ಇವತ್ತು ನಮ್ಮ ಹಿರಿ ಕಲಾವಂತರಿಗೆ ಇನ್ನೊಂದು ಮಾತು ಏನ್ ಕೇಳುದಂದ್ರ,
ಏನಂತ ಕೇಳ್ಬೇಕತ್ತೀರಿ?
ಆ ಸತ್ಯ ಸಿದ್ಧರ ಅಂದ್ರೆ ಎಂತ ಪವಾಡ ಮಾಡ್ಯಾರಂದ್ರ ಎಲ್ಲನ ತುಂಬಿದ ಒಳೆಯಾಗ ಕಂಬಳಿ ಆಚಾರ, ಬರಗಾಲ ಬಿದ್ದಾಗ ಮಳಿ ಕರೆದಾರ, ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಟ್ಟಾರು, ಒಣಗಿದ ಗಿಡ ಚಿಗಿಸ್ಯಾರು, ಪಾತಾಳದನ ಸುದ್ದಿ ಕೈಲಾಸದನ ಸುದ್ದಿ ಹೇಳ್ಯಾರ, ಪಾತಾಳದನ ಭೇದ ಹೇಳ್ಯಾರು, ಹಿಂದ 6 ತಿಂಗಳ ಸುದ್ದಿ 3-6 ತಿಂಗಳ ಸುದ್ದಿ ಕಂಡ ಕನಸು ಉಂಡ ಊಟ ಹೇಳಿದವರು ನಮ್ಮ ಸತ್ಯ ಸಿದ್ಧರು.
ಹೌದ್. ಆಹಾ. ಹೌದು ಹೌದು.
ಅಂತ ಸಿದ್ಧರು ಎಂತಿಂತ ಪವಾಡ ಮಾಡಿ ಹೋಗ್ಯಾರು.
ಹೌದ್.
ಹಂಗ ಇವತ್ತು ಇನ್ನೊಂದು ಮಾತು ನಮ್ಮ ದಾದಾಜಿ ಅವ್ರಿಗೆ ಏನ್ ಕೇಳುದದ,
ಏನಂತ ಕೇಳ್ಬೇಕತ್ತೀರಿ?
ಹಾಲು ಮತ್ತದೊಳಗ ಒಬ್ಬಾಕಿ ಹೆಣ್ಣು ಮಗಳಿಗೆ ವಯಸ್ಸು 80 ಆಗಿತ್ತು.
ಐಸಿ.
ಹಾ, ಎಷ್ಟು?
ಹೌದ್. 80.
80 ವಯಸ್ಸಾಗಿತ್ತು. ಹಾಲು ಮತ್ತಕ್ಕ ಮತ್ತು ಇಸ್ಲಾಂ ಧರ್ಮಕ್ಕ ಅವಿನಾಭಾವ ಸಂಬಂಧದ.
ಈಗಾದ್ರ ಅದ ಹಿಂದೂ ಅದ.
ಹಿಂದೂ ಅದ. ಯಾಕಂದ್ರ ಇವರ ವಡ್ಡಿ ವಾಲಗ ಶಿವಸ್ಥಾನ ಹಳ್ಳಿ ಹನುಮರನಾಡು ದಿಲ್ಲಿ ಬಾಚನ ಪಟ್ಟಣದೊಳಗಿತ್ತು.
ಹೌದ್.
ಅಂತ ವಡ್ಡಿ ವಾಲಗವನ್ನ ತಂದ ಮುಂದ ಮಾಳಿಗರಾಯನ ಕಾಲ್ಕೀರ್ತಿ ಇವರ ಒಳಗ ಬೆಳೆದದ.
ಹೌದು ಹೌದು ಹೌದು.
ಹಾಲು ಮತ್ತದ ಒಳಗ ಒಬ್ಬ ಇಸ್ಲಾಮ ಧರ್ಮದವನ 80 ವರ್ಷದ ಹೆಣ್ಣು ಮಗಳು
ಹೌದ್. ಹೌದು ಹೌದು.
ಆ ಇಸ್ಲಾಮ ಧರ್ಮದ ಒಬ್ಬ ಭಕ್ತನನ್ನ ತನ್ನ ಮಗು ಮಾಡಿಕೊಂಡು
ಮಗು ಮಾಡಿಕೊಂಡು
ಕೂಸನ ಮಾಡ್ಕೊಂಡ ಮಲಿ ಹಾಲ ಕುಡಿಸ್ಯಾಳು.
ಹೌದು ಹೌದು.
ಯಾಕ ಕಲಿಯುಗದೊಳಗ ಅತ್ರಿ ಋಷಿಯ ಅನಸೂಯ ದೇವಿ ಮನೆಗೆ ಹೆಂಗ ಶಿವ ಪಾರ್ವತಿ
ಅನಸೂಯಾದೇವಿ ಮನೆಗೆ. ಏ ಬ್ರಹ್ಮ ವಿಷ್ಣು ಮಹೇಶ್ವರ.
ಬ್ರಹ್ಮ ವಿಷ್ಣು ಮಹೇಶ್ವರ ಬಂದು ಕುಸ್ಗೋಳಾಗಿ ಬಿದ್ದಿದ್ರಲ್ಲ, ಅತ್ರಿ ಋಷಿ ಹೆಂಗ ಕುಸ್ಗೋಳ ಮಾಡಿ ಮಲಿ ಹಾಲು ಕುಡಿಸಲ್ಲ, ಹಂಗ 80 ವರ್ಷದ ಮುದುಕಿ ಆ ಇಸ್ಲಾಂ ಧರ್ಮದ ಒಬ್ಬ ಬಾಬಾಗ ಮಲಿ ಹಾಲ ಕುಡಿಸಾಳ.
ಹೌದು ಹೌದು. ಹಂಗ. ಬಾಬಾಗ.
ಆ ಕುಡಿಸಿದಕ್ಕೆ ಹೆಣ್ಣು ಮಗಳು ಯಾರು?
ಹೌದು ಹೌದು. ಇದು ಒಂದನೇ ಪ್ರಶ್ನೆ.
ಇದಕ್ಕೆ ಸಂಬಂಧಿಟ್ಟ ಇನ್ನೊಂದು ಮಾತು ಇದ್ರೊಳಗೆ.
ಏನ್ರಿ ಇದು?
ಅದೇ ಮುಸಲ್ಮಾನರ ಸಮಾಜದೊಳಗ,
ಹೌದ್. ಸಮಾಜದೊಳಗ
ಆ ಇಸ್ಲಾಂ ಧರ್ಮದವರಿಗೆ ಮೈಯಾಗ ಒಬ್ಬಕ್ಕೆ ದೇವಿ ಬಂದಾಳು.
ಮೈಯಾಗ ದೇವಿ ಬಂದಾಳು.
ಬಂದಾಳು, ದೇವಿ ಬಂದಾಳು.
ಹೌದು.
ನೀ ಕರೆ ಕರೆ ದೇವಿನೂ ಅಲ್ಲ ತಲೆ ಪರೀಕ್ಷೆ ಮಾಡ್ಲಾಕ ಒಂದು ಎಳಿ ಹಸು ಗೂಸನನ್ನೆಲ್ಲ ಎಳಿ ಕಂದನನ್ನ ತುಂಡು ಮಾಡಿ ಬುಟ್ಟ್ಯಾಗ ಹಾಕಿ,
ಹಸು ಗೂಸನ್ನ ಬುಟ್ಟಿಯಾಗ ಹಾಕಿ,
ಕರೆ ಕರೆ ನೀ ದೇವತೆ ಇದ್ರ ಈ ಕೂಸನ ಜೀವಂತ ಮಾಡತ್ ಹೇಳ್ಯಾರು.
ಹೌದು ಹೌದು.
ಕೂಸನ ಜೀವಂತ ಮಾಡಿ ಆಕಿಗೊಂದು ಹೆಸರು ಬಂದದ. ಆ ತಾಯಿ ಹೆಸರೇನು?
ಹೌದು ಹೌದು.
ಈ ಎರಡು ಮಾತುಗಳನ್ನ ನಮ್ಮ ದಾದಾಜಿ ಅವರು ಹೇಳ್ತಾರಂತ ತಿಳ್ಕೊಂಡು, ಯಾಕ ನಿಡೋನಿ ಗ್ರಾಮದ ಕೀರ್ತಿಯನ್ನು ಮುಗುಲೆತ್ತರಕ್ಕೆ ಬೆಳೆಸಿ ನಾಡಾಗ.
ತಿಳ್ಕೊಂಡು. ಹಾ ಹಾ.
ನಿಡೋನಿ ಅಂದ್ರ ನಮ್ಮ ಸುರೇಶಿ ಕಾಕಾರವ್ರ ಹೆಸರು ಜಗತ್ತಿನೊಳಗೆ ಜೈಬೇರಿ ಹೊಡೆದದ. ಅವರ ಹಾಡಿದಟ್ಟಿನ ನಮಗ ವಯಸ್ಸು ಆಗಿಲ್ಲ ಅಣ್ಣ.
ಹೊಡೆದ್ರಿಪ್ಪ. ಹೌದು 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 ಹೌದು.
ಅಂತ ಹಿರಿ ಕಲಾವಂತರದಾರ.
ಹೌದು.
ಇನ್ನು ಬಾಳೇನು ಮಾತನಾಡ.